ಅಧಿಕಾರದಲ್ಲಿ ಇರುವಾಗ ಮಾಡುವ ಕೆಲಸವೇ ಜನಸಾಮಾನ್ಯರ ಶ್ರೀರಕ್ಷೆ, ಅಧ್ಯಕ್ಷರ ನುಡಿ. ಕಿರುವಾರ ಗ್ರಾಮದಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಸಾಮಾನ್ಯ ಸಭೆಯಲ್ಲಿ ಗೌರವಾನ್ವಿತ ಜನಸಾಮಾನ್ಯರ ವಿಶ್ವಾಸ ಪಡೆದ ಮುಖಂಡ ಹಾಗೂ ಸಂಘದ ಅಧ್ಯಕ್ಷರು ಲಕ್ಷ್ಮಣ್ ರೆಡ್ಡಿ ಕೆ ಹಾಗೂ ಅಭಿವೃದ್ಧಿಯ ಚಿಂತಕರು ನಿರ್ದೇಶಕರು ಕೆ ಕೆ ಮಂಜುನಾಥ್ ರವರು, ಉಪ ವ್ಯವಸ್ಥಾಪಕರು ಕೆಎಂ ಮುನಿರಾಜು, ವಿಸ್ತರಣಾಧಿಕಾರಿಗಳು ಎನ್ ಶಂಕರ್ ಹಾಗೂ ಗೌರವಾನ್ವಿತ ಕಾರ್ಯಕಾರಿ ಮಂಡಳಿಯ ಸದಸ್ಯರು ಲಕ್ಷ್ಮಣ್ ರೆಡ್ಡಿ ಕೆ, ಅಧ್ಯಕ್ಷರು ನಿರ್ದೇಶಕರು K Chowdareddy, K V Subbareddy, K V Venkateshappa, K L Sriramareddy, H N Shobha, P Narayanaswamy, K V Shobha Bommareddy, K A Raghunath Reddy, K T Nagesh, Venkat Lakshmamma ಹಾಗೂ ಸಿಬ್ಬಂದಿ ವರ್ಗದವರು, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಜಿ ಲಕ್ಷ್ಮಣಮೂರ್ತಿ, ಹಾಲು ಪರೀಕ್ಷಕರು ಸಿ ಕೋನಪರೆಡ್ಡಿ ಹಾಗೂ ಊರಿನ ಗಣ್ಯರು, ಪ್ರಮುಖರು, ಮುಖಂಡರು, ಜನಸಾಮಾನ್ಯರು ಎಲ್ಲರೂ ಭಾಗವಹಿಸಿ ಕಾರ್ಯಕ್ರಮ ಬಹಳ ಸಂಭ್ರಮ ಆಚರಣೆಯಂತೆ ಸಂತೋಷದಿಂದ ವ್ಯಕ್ತಪಡಿಸಿದರು. ಈ ಸಭೆಯಲ್ಲಿ ಅಭಿವೃದ್ಧಿಯ ನಾಯಕ, ಜನಸಾಮಾನ್ಯರ ಹಿತದೃಷ್ಟಿ ಸೇವೆ ನಿರ್ದೇಶಕರು ಕೆಕೆ ಮಂಜುನಾಥ್ ರವರು ಮಾತನಾಡಿ, ಡೈರಿ ಅಭಿವೃದ್ಧಿ ನಿಮ್ಮೆಲ್ಲರ ಸಹಕಾರವೇ ಈ ದಿನ ಸಭೆಯ ಶ್ರೀರಕ್ಷೆ. ಎಲ್ಲ ಸೌಲಭ್ಯಗಳನ್ನು ಅಧಿಕಾರಾವಧಿಯಲ್ಲಿ ಸಮರ್ಪಕವಾಗಿ ನೀಡಲು ನಿಮ್ಮ ಸೇವೆಗೆ ನಾನು ಸಿದ್ಧ. ಹೀಗೆ ಹಲವಾರು ವಿಚಾರಗಳು, ಸಲಹೆ ಸೂಚನೆಗಳು ತಿಳಿಸಿದರು. ಅದೇ ರೀತಿ ಉಪ ವ್ಯವಸ್ಥಾಪಕರು, ವಿಸ್ತರಣಾಧಿಕಾರಿಗಳು, ಅಧ್ಯಕ್ಷರು ಡೈರಿ ಅಭಿವೃದ್ಧಿಯ ಎಲ್ಲ ರೀತಿಯ ಸಲಹೆಗಳು, ಜನಸಾಮಾನ್ಯರಿಗೆ, ಷೇರುದಾರರಿಗೆ ಸಲಹೆಗಳು ವ್ಯಕ್ತಪಡಿಸಿದರು. ಈ ಸಭೆಗೆ ಬಂದಿರುವ ಗಣ್ಯರಿಗೆ ಸನ್ಮಾನ ಹಾಗೂ ಆಡಳಿತ ಮಂಡಳಿಯಿಂದ ಅಧ್ಯಕ್ಷರು ಮತ್ತೊಮ್ಮೆ ಹೃತ್ಪೂರ್ವಕ ಕೃತಜ್ಞತೆಗಳನ್ನು ತಿಳಿಸಿದರು.
ಮತ್ತೆ ಸೂಪರ್ವೈಸರ್ ಶಂಕರ್ ಸರ್, ಮತ್ತೆ ಡಿ ಎಂ ಮುನ್ರಾಜ್ ಸರ್, ಮತ್ತೆ ನಮ್ಮ ಎಲ್ಲ ಹಿರಿಯರು, ಒಂದು ಚೇರ್ಲೆ ಒಂದು ಚೇರ್ಲೆ ನಮ್ಮ ಊರಿನ ಹಿರಿಯರು ಎಲ್ಲರೂ ಆಗಮಿಸಿದ್ದಾರೆ. ಎಲ್ರಿಗೂ ನಮಸ್ಕಾರಗಳು ಹೇಳುತ್ತಾ, ಶುಭಾಶಯಗಳು ಹೇಳುತ್ತಾ, ನಮ್ಮ ಸಂಘದ ಆಗು ಹೋಗುಗಳನ್ನು ಎಲ್ಲ ನಮ್ಮ ಸೂಪರ್ವೈಸರ್ ಸರ್ ಎಲ್ಲ ಹೇಳಿದ್ದಾರೆ ಮತ್ತು ಹೊಸ ನಿರ್ದೇಶಕರು ಕೆ ಕೆ ಮಂಜಣ್ಣ ಎಲ್ಲ ಕೂಲಂಕಷವಾಗಿ ಹೇಳಿದ್ದಾರೆ. ಇನ್ನು ನಾವು ಹೇಳುವುದು ಏನೂ ಇಲ್ಲ. ನಮ್ಮ ಅಣ್ಣ ತಮ್ಮಂದಿರು ಮೊದಲು ಮೊದಲು ಬ್ಯಾಚ್ ಇದ್ದಂತ ನಿರ್ದೇಶಕರುಗಳಿಗೂ ಎಲ್ಲರೂ ಸೇರಿ ಈ ಕಟ್ಟಡ ಕಟ್ಟಿದ್ರು. ನಾವು ಅದಕ್ಕೆ ಈ ಸರ್ತಿ ಪೇಂಟ್ ಮಾಡಿದ್ದೇವೆ ಅಷ್ಟೇ. ಈ ಸಂಘದಿಂದ ನಾವೇನು ಒಂದು ಪೈಸಾ ಖರ್ಚು ಮಾಡಿಲ್ಲ. ಈ ಮೀಟಿಂಗ್ದು ಸಹ ನಾವೆಲ್ಲ ನನ್ನ ಕೈಯಿಂದ ಹಾಕೊಂಡು ಮಾಡಿರೋದು. ಈ ಡೈರಿಯಲ್ಲಿ ನಾವೇನು ಪೈಸಾನು ತಗೊಂಡಿಲ್ಲ. ನಾವು ಮುಂದೇನು ಹಂಗೆ ನಡ್ಕೊಂಡು ಹೋಗ್ತೀವಿ ಆ, ಅಂತ ಹೇಳ್ತಾ ನಾನು.
ದಿನಾಂಕ ಹದಿನೇಳು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದನೇ ಬುಧವಾರ ಬೆಳಿಗ್ಗೆ ಹತ್ತು ಮೂವತ್ತು ಗಂಟೆಗೆ ಸಂಘದಲ್ಲಿ ಆವರಣದಲ್ಲಿ ಏರ್ಪಡಿಸಲಾಗಿದೆ. ಸಂಘದ ಅಧ್ಯಕ್ಷರಾದ ಶ್ರೀಮಾನ್ ಲಕ್ಷ್ಮಣ್ ರೆಡ್ಡಿ ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರಿಗೂ ಸ್ವಾಗತವನ್ನು.
ಆಗಿದೆ, ಗುಣಮಟ್ಟ ಚೆನ್ನಾಗಿದೆ, ಶೇಖರಣೆ ಕಡಿಮೆ ಆಗಿದೆ. ಹಿಂದೆ ನಿಮ್ದು ಜೇತುಪಲ್ಲಿ ಎರಡೇ ಹಾಲು ಹೋಗ್ತಾ ಇದೆ ಹಾಲ್ವಟ್ಟಕ್ಕೆ. ಎರಡ್ ಸಾವಿರ ಲೀಟರ್ ತುಂಬ್ತಾ ಇತ್ತು ಟ್ಯಾಂಕ್ ಅಲ್ಲಿ. ಎರಡ್ ಸಾವಿರ ಟ್ಯಾಂಕ್ ಇಟ್ಟಿದೀವಿ ಅಲ್ಲಿ. ನಿಮ್ ಎರಡೇ ಊರ್ದು ಮತ್ತೆ ಆ ಊರ್ದು ಸೇರಿ ಮೂರು ಊರ್ದು ಎರಡ್ ಸಾವಿರ ಲೀಟರ್ ಬರ್ತಿತ್ತು. ಏನಾಗಿದೆ, ನಿಮ್ ಮೂರ್ ಊರ್ದು ಸಾಕಾಗಿಲ್ಲ. ಚಿಗಲ್ಪಾಳ್ಯ, ಕಮ್ತುಂಪಲ್ಲಿ ಮತ್ತೆ ತಾಡಿಗೋಡು ಮೂರ್ ಊರು ಎಕ್ಸ್ಟ್ರಾ ಹಾಕಿದೀವಿ ಎರಡ್ ಸಾವಿರ ಲೀಟರ್ ಹಾಲು ತುಂಬೋದಕ್ಕೆ. ಕಾರಣ ಬರೀ ನಿಮ್ ಊರ್ದೇ ಅಲ್ಲ, ಆಲ್ವಟ್ಟಲ್ಲೂ ಕಡಿಮೆ ಆಗಿದೆ, ಜೇತುಪಲ್ಲಿಯಲ್ಲೂ ಕಡಿಮೆ ಆಗಿದೆ, ನಿಮ್ಮಲ್ಲೂ ಕಡಿಮೆ ಆಗಿದೆ. ಈ ಭಾಗದಲ್ಲಿ ಸ್ವಲ್ಪ ಕಡಿಮೆ ಆಗಿದೆ, ಆ ಕಡೆಲ್ಲ ಹೆಚ್ಚಾಗಿದೆ ಹಾಲು. ಕಾರಣ ಏನು ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಯಾಕಂದ್ರೆ ಲಾಭನೂ ಕಡಿಮೆ ಬರುತ್ತೆ. ಡೈರಿಗೆ ಹಾಲು ಜಾಸ್ತಿ ಆದ್ರೆ ಸಂಘದಲ್ಲಿ ಲಾಭನೂ ಜಾಸ್ತಿ ಬರುತ್ತೆ, ಬೋನಸ್ ಜಾಸ್ತಿ ಬರುತ್ತೆ. ಬೇರೆ ಏನಾದ್ರು ಡೈರಿ ಕಡೆ ಸಮಸ್ಯೆಗಳಿದೆಯಾ? ಬಿಲ್ ಕೊಡೋದಾಗ್ಲಿ, ಫೀಡ್ ಇನ್ ಟೈಮ್ ತರಿಸೋದಾಗ್ಲಿ, ಏನ್ ಸಮಸ್ಯೆಗಳಿದೆಯಾ? ಹದಿನೈದು.
ಇಲ್ಲಿ ಸಿಬ್ಬಂದಿ ಅವರು ಮೂರು ಸಾವಿರ ರೂಪಾಯಿ ಖರ್ಚು ಮಾಡಿದ್ದಾರೆ. ಬೆರಳಚ್ಚು, ಈ ರಿಪೋರ್ಟ್ ಅಲ್ಲಿ ಬೆರಳಚ್ಚು ಮಾಡೋದಕ್ಕೆ ಒಂಬತ್ತು ಸಾವಿರ ರೂಪಾಯಿ ಖರ್ಚಾಗಿದೆ. ಆಮೇಲೆ ಎಲೆಕ್ಷನ್ ನಡೆದರೆ ಎರಡ್ ಸಾವಿರದ ಏಳ್ನೂರು ರೂಪಾಯಿ ಪೋಸ್ಟ್ ಚಾರ್ಜ್ ಆಗಿದೆ, ಅಂಚೆ ವೆಚ್ಚ ಆಗಿದೆ. ಆ ಎ ಐ ಕ್ಲಸ್ಟರ್ದು ಮೂರು ಸಾವಿರದ ಆರ್ನೂರು ರೂಪಾಯಿ ಏನು ಸೆಮೆನ್ ಇನ್ಸುಲೇಷನ್ ಮಾಡ್ತಾರೆ, ಅದಕ್ಕೆ ಮೂರು ಸಾವಿರದ ತಿಂಗಳಿಗೆ ಮುನ್ನೂರು ರೂಪಾಯಿ ಹಂಗೆ ಮೂರು ಸಾವಿರದ ಆರ್ನೂರು ರೂಪಾಯಿ ಖರ್ಚಾಗಿದೆ. ಎ ಎಂ ಸಿ ಕಂಪ್ಯೂಟರ್ ಖರ್ಚು ಸಾವಿರದ ಎಪ್ಪತ್ಮೂರು ರೂಪಾಯಿ ಆಗಿದೆ. ಈ ಖರ್ಚುಗಳು ತೆಗೆದುಬಿಟ್ಟು ಒಟ್ಟು ವ್ಯಾಪಾರ ಲಾಭ ಐದು ಲಕ್ಷ ನಾಲ್ಕು ಸಾವಿರದ ನೂರ ಅರವತ್ತು ರೂಪಾಯಿ ಬರುತ್ತೆ. ಅದರಲ್ಲಿ ಈಗ ನಾನು ಓದಿದಂತ ಎರಡು ಲಕ್ಷ ಎಂಬತ್ತೈದು ಸಾವಿರದ ಐನೂರ ಎಪ್ಪತ್ತು ರೂಪಾಯಿ ಖರ್ಚನ್ನ ಕಳೆದು ನಿವ್ವಳ ಲಾಭ ನೆಟ್ಟು ಎಂಬತ್ನಾಲ್ಕು ಸಾವಿರದ ಐನೂರ ಅರವತ್ತೊಂಬತ್ತು ರೂಪಾಯಿ ಮೂವತ್ಮೂರು ಪೈಸೆ ಬರುತ್ತೆ. ನಿರ್ವಹಣಾ ವೆಚ್ಚ ಎರಡು ಸಾವಿರ ರೂಪಾಯಿ, ಪಶು ಆಹಾರ ಕೂಲಿ ಐದೂವರೆ ಸಾವಿರ ರೂಪಾಯಿ, ಬ್ಯಾಂಕ್ ಕಮಿಷನ್ ಎರಡು ಸಾವಿರ ರೂಪಾಯಿ, ಇತರ ವೆಚ್ಚಗಳು ಒಂದು ಹತ್ತು ಸಾವಿರ ರೂಪಾಯಿ ಮಾಡಿದ್ರೆ ಇರುತ್ತೆ, ಇಲ್ಲಾಂದ್ರೆ ಇರಲ್ಲ. ಅದು ಕಮಿಟಿ ವಾಚ್ ಮಾಡ್ತಾ ಇರುತ್ತೆ. ಇಲ್ಲಿಗೆ ಈ ವರ್ಷದ ಎಲ್ಲ ಲೆಕ್ಕ ಚುಕ್ತಾ ಆಗ್ತದೆ. ಮುಂದೆ ಸರ್.
ಇದ್ವಿ. ಅದರಿಂದ ನೀವು ಅದನ್ನ ಮಾಡಿಸ್ಕೊಳ್ಳಬೇಕು. ಅದರಿಂದ ತುಂಬ ಉಪಯೋಗ ಇದೆ. ಇನ್ಸೂರೆನ್ಸ್ ಬೀಳಬಾರ್ದು. ಮತ್ತೆ ನಾವು ನಾವು ಇಲ್ಲಿ ಡೈರಿಯಲ್ಲಿ ಹಾಲು ಹಾಕ್ತೀವಿ, ನಾವು ಊರಿಗೆ ಸೀಮಿತ ಅಂದ್ಕೋಬೇಡಿ. ಇದರಿಂದ ಎಷ್ಟು ನಮ್ಗೆ ಅನುಕೂಲ ಇದೆ ಅಂದ್ರೆ, ನೀವು ಸಂಸ್ಥೆಗೆ ಹಾಕೋದ್ರಿಂದ ನಮ್ಮ ಡೈರಿಯಿಂದ ಏನು ಹಾಲು ಹಾಕ್ತೀವೋ ಒಂದು ರೂಪಾಯಿ ನಮ್ಮ ಸಂಸ್ಥೆಗೆ ಬರುತ್ತೆ. ಅಲ್ಲಿ ಕೋಲಾರ ಕೆ ಕೋಮಲ್ಗೆ ಆ ಒಂದು ರೂಪಾಯಲ್ಲಿ ನಾವು ಏನೇನು ಮಾಡ್ಬೋದು ರೈತರಿಗೆ ಅನ್ನೋದು ಅಂತ ಉದ್ದ ತಮ್ಗೆ ತಿಳಿಸ್ಕೊಡ್ತೀನಿ. ಈಗ ನಮ್ಮ ಮಕ್ಕಳು ಬೆಂಗಳೂರಲ್ಲಿ ಹೆಣ್ಮಕ್ಳು ಯಾರಾದ್ರು ಓದಕ್ಕೆ ಹೋದ್ರೆ, ಹಾಸ್ಟೆಲ್ಗೆ ಹೋದ್ರೆ ಒಂದು ಲಕ್ಷ ಇಪ್ಪತ್ತು ಸಾವಿರ ಕಡಿಮೆ ಯಾವ ಹಾಸ್ಟೆಲ್ ನಮ್ಗೆ ಸೀಟ್ ಸಿಗಲ್ಲ. ಆದರೆ ನಮ್ಮ ಡೈರಿ ಕಡೆಯಿಂದ ನಾವು ಮೂರು ಸಾವಿರಕ್ಕೆ ವಸತಿ ಮತ್ತು ಊಟ ಎರಡೂ ಹಾಕಿ ಒಳ್ಳೆ ಹಾಸ್ಟೆಲ್ ಮಾಡಿದ್ದೀವಿ. ಅದು ಎಲ್ಲ ನಮ್ಮ ಮಕ್ಕಳಿಗೆ ಅನುಕೂಲ ಆಗುತ್ತೆ. ಮತ್ತೆ ನಾವು ನಮ್ಮ ಆ ಹಸುಗಳಿಗೆ ಮ್ಯಾಟ್ ಕೊಡ್ತೀವಿ, ಮ್ಯಾಟು ತಗೋಬೋದು. ಮತ್ತು ನಮ್ಮ ಮಿಷನ್ ಇದೆ, ಮಿಲ್ಕ್ ಕರೆ ಹಾಲು ಕರೆ ಮಿಷನ್ ಇದೆ, ನಮಗೇನು ಅವಶ್ಯಕತೆ ಇಲ್ಲ.
ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ಏನು ಬೇಕಾದ್ರೂ ನಾವು ಮಾಡೋಕ್ಕೆ ಮುಂದೆ ಬಂದು ಮಾಡೋಕ್ಕೆ ನೀವೆಲ್ಲ ನಮ್ಗೆ ಆಶೀರ್ವಾದ ಕೊಡ್ತೀರ, ನಾವು ಮಾಡೇ ಮಾಡ್ತೀನಿ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ಈ ನಮ್ಮ ಅನಲೈಸರ್ ಕೊಟ್ಟಿರಲ್ಲ ಮಿಷನಲ್ಲಿ ಎಂದು ನಮ್ಮ ಹಾಲು ಅಳತೆ ಮಾಡೋದು. ಅದು ಒಂಬತ್ತು ತಿಂಗಳು ಕರು ಹಾಕೋ ಟೈಮಲ್ಲಿ ಕ್ಯಾಲ್ಸಿಯಮು ಇದರಲ್ಲೆಲ್ಲ ಸಿಗೋದ್ರಿಂದ ಹಸು ಸ್ವಲ್ಪ ಗಟ್ಟಿಯಾಗಿರ್ತದೆ. ನಾವು ಕ್ಯಾಲ್ಸಿಯಂ ಬಾಟ್ಲ್ ಹಾಕ್ಸೋ ಅವಶ್ಯಕತೆ ಇರೋದಿಲ್ಲ. ಮತ್ತು ನಾವು ಡಾಕ್ಟ್ರು, ಗೌರ್ಮೆಂಟ್ ಡಾಕ್ಟ್ರು ಬಂದ್ರೂ ಅವರು ಚೀಟಿ ಆಚೆ ಬರ್ಕೊಡ್ತಾರೆ, ಇಂತಿಂಥ ಔಷಧಿ ತಗೊಂಡು ಬನ್ನಿ ಅಂತೇಳಿ. ಪ್ರೈವೇಟ್ ಡಾಕ್ಟ್ರ್ ಕರೆದ್ರೆ ನಾವು ಯಾರು ಕರೆದ್ರೂ ಐನೂರು ರೂಪಾಯಿ ಕಡಿಮೆ ಅಂತೂ ಆತ ಹೋಗೋದಿಲ್ಲ, ನಾವು ಕೊಳ್ಳೇಬೇಕಾಗ್ತದೆ. ಆದರೆ ನಮ್ಮ ಸಂಸ್ಥೆಯಿಂದ ನಿಮಗೆ ಡಾಕ್ಟ್ರನ್ನ ಇಟ್ಟಿದ್ದೀವಿ, ಬರೀ ಐದು ರೂಪಾಯಿ ಕೂಪನ್ ಹಾಕಿದ್ರೆ ನಿಮಗೆ ಬಂದು ನೋಡ್ಕೊಂಡು ಅಲ್ಲೇ ಔಷಧಿ ಎಲ್ಲ ಕೊಟ್ಟು ಹೋಗ್ತಾರೆ. ಇಷ್ಟು ಸವಲತ್ತಿದೆ. ಸವಲತ್ತು ಕೊಟ್ಟಾಗ ನಾವು ಉಪಯೋಗಿಸ್ಕೊಂಡು ನಾವು ಡೈರಿಲಿ ಇಟ್ಕೊಂಡ್ರೆ ಡೈರಿ ಊರು ಗೌರವ ಬರುತ್ತೆ ಮತ್ತು ನಮ್ಮ ನಮ್ಮ ಸಂಸಾರ ಚೆನ್ನಾಗಾಗುತ್ತೆ ಅಂತೇಳಿ ನನ್ನ ಉದ್ದೇಶ. ಅದನ್ನು ಬಳಸ್ಕೋಬೇಕು ನೀವು ದಯವಿಟ್ಟು. ಎಲ್ಲ ರೈತರಿದ್ದೀವಿ ನಾವು, ಉಪಯೋಗಿಸ್ಕೊಳ್ಳಬೇಕು. ಮತ್ತು ಇಲ್ಲಿ ಕರೆದು ನನ್ನ ಫೀಸ್ ಕಟ್ಟೋಕ್ಕಾಗಲಿ ಏನಕ್ಕೆ ಉಪಯೋಗ ಆಗುತ್ತೆ. ಅದರಿಂದ ಹಸು ಉಳ್ಳೇಬೇಕು. ಅದಕ್ಕಿಂತ ಮುಖ್ಯವಾಗಿ ನಾವು ರೈತ ವರ್ಗದವರು, ನಾವು ವ್ಯವಸಾಯ ಮಾಡಬೇಕಾದ್ರೆ ನಮಗೆ ತಿಪ್ಪೆ ಗೊಬ್ಬರ ತುಂಬ ಇಂಪಾರ್ಟೆಂಟ್. ಹಸುಗಳಿದ್ರೆ ತಿಪ್ಪೆ ಗೊಬ್ಬರ ಆಚೆ ಕಡೆ ತಗೊಳಕ್ ಬರೋದಿಲ್ಲ. ನಮ್ಮದೇ ಸ್ವಂತ ಗೊಬ್ಬರ ಇದ್ರೆ ನಾವು ಚೆನ್ನಾಗಿ ಬೆಳೆ ಬೆಳೆಬೋದು. ಮತ್ತು ಈ ಊರಲ್ಲಿ ಎಲ್ಲ ವಿದ್ಯಾವಂತರಿದ್ದಾರೆ, ನಮ್ಮವರೆಲ್ಲ ಸಿಟಿ ಸೇರ್ಕೊಂಡಿದ್ದಾರೆ. ಸೇರ್ಕೊಂಡಿದ್ರೆ ನಮ್ಮ ಹುಡುಗರು ಪರವಾಗಿಲ್ಲ, ಚೆನ್ನಾಗಿಲ್ಲ, ಇನ್ನು ನಮ್ಗೆ ಅದು ಒಳ್ಳೇದೇ. ಆದ್ರೂ ನೀವು ಊರಲ್ಲಿ ಯಾರಿದ್ದಾರೆ ನಾವು ಒಂದೇ ಸೈಡ್ ಇಸ್ಕೊಂಡ್ರೆ ನಾವು ಮೊದಲು ನಮ್ಗೆ ಸಮಸ್ಯೆ ಐತೆ ಇದ್ದು ಹಾಲು ಕರೆಯೋಕ್ಕೆ. ಈ ಹಾಲು ಕರೆ ಯಂತ್ರಗಳು ನಮ್ಮಲ್ಲೇ ಇದೆ. ಯಾರೋ ಚಿಕ್ಕ ಮಗು ಹಿಡ್ಕೊಂಬಂದ್ರು ನಮ್ಮವ್ರ ಇಲ್ಲಿರೋರು ಸ್ಟಾಫ್ ಅದನ್ನ ಹಾಲು ಕರೆದು ಹಾಕ್ಕೊಂತಾರೆ. ಅದರಿಂದ ಸಮಸ್ಯೆ ಇಲ್ಲ, ನಮ್ಗೇನು ಕಷ್ಟ ಆಗಲ್ಲ. ಎಲ್ಲರೂ ನಾವು ಏನು ಸಾಮಾನ್ಯ ಸಭೆ ಅಂದ್ರೆ ಲೆಕ್ಕ ವರ್ಷ ಏನ ಪೂರ್ತಿ ಲೆಕ್ಕಗಳ ಸಭೆ ಅಂತ ಕರಿತೀವಿ, ಇದನ್ನ ಸಾಮಾನ್ಯ ಸಭೆ ಅಂತ ಹೇಳ್ತೀವಿ. ಆದ್ರೆ ನಮಗೆ ಒಂದು ಉದ್ದೇಶ ಏನಂದ್ರೆ ನಮ್ಮೂರಲ್ಲಿ ಎಲ್ಲ ರೈತರಿದ್ದೀವಿ, ಜಾಸ್ತಿ ರೈತರಿದ್ದೀವಿ, ದೊಡ್ಡ ದೊಡ್ಡ ಕುಟುಂಬಗಳೆಲ್ಲ ರೈತರನ್ನ ವರ್ಗದಲ್ಲಿರೋರು. ನಮಗೆ ಅವಶ್ಯಕತೆ ಇದೆ ಡೈರಿ, ಡೈರಿ ಉಳಿಸ್ಕೋಬೇಕು. ಡೈರಿ ಉಳಿಸ್ಕೊಂಡ್ರೆ ನಮ್ಮ ಜೀವನ ಚೆನ್ನಾಗಾಗುತ್ತೆ. ಯಾಕಂದ್ರೆ ಈಗ ನಾವು ಜಾಸ್ತಿ ರೈತರಿರೋದ್ರಿಂದ ನಮಗೆ ಈಗ ನಾವು ಡಿ ಎ ಪಿಗೆ ಹೋದ್ರೆ ಸಾವಿರದ ಐನೂರು ಸಾವಿರದ ಎಂಟುನೂರು ಕೊಡಬೇಕು. ಆದರೆ ನಮ್ಮ ಮನೆಯಲ್ಲಿ ಮೂರು ಹಸು ಇದ್ದರೆ ನಮ್ಗೆ ಹಾಲು ಬರುತ್ತೆ, ಹದಿನೈದು ದಿವಸಕ್ಕೆ ಒಂದ್ಸರಿಗೆ ನಮಗೆ ಬಿಲ್ಲು ಬರುತ್ತೆ. ಆದರೆ ನಾವು ಯಾವುದೋ ಒಂದು ಬೆಳೆ ಟೊಮಾಟೊ ಆಗಲಿ ಅಥವಾ ಕ್ಯಾಪ್ಸಿಕಮ್ ಆಗಲಿ ಬೇರೆ ಬೆಳೆ ಹಿಡಿದಾಗ ದಾಳಿಂಬ್ರೆನ ಅವ್ರ ಕಾಸು ಬರ್ಬೋದು, ಬರುತ್ತೆ, ಬೇರೆ ಆದ್ರೆ ರಿಟರ್ನ್ ಯಾವ್ದು ಬರುತ್ತೆ ಗ್ಯಾರಂಟಿ ಇಲ್ಲ. ಆದ್ರೆ ಇದಿದ್ರೆ ಹದಿನೈದು ದಿವಸ ಗ್ಯಾರಂಟಿ ಖಂಡಿತವಾಗಿ ನಮ್ ದುಡ್ಡು ಬಂದೇ ಬರುತ್ತೆ. ಅದನ್ನ ಯಾವತ್ತು ಡೈರಿ ಮುಚ್ಚಕ್ ಬಿಡಬಾರ್ದು, ಇನ್ನ ಅಭಿವೃದ್ಧಿ ಪಡಿಸ್ಬೇಕು, ಅದನ್ನ ಬೆಳೆಸ್ಕೊಂಡು ಹೋಗ್ಬೇಕು. ಮತ್ತೆ ನಾವು ರಾಸುಗಳು ತರ್ತೀವಲ್ಲ, ಯಾರು ಒಂದು ಲಕ್ಷ ರೂಪಾಯಿ ಕಡಿಮೆ ಯಾರು ತರೋದಿಲ್ಲ. ಆದ್ರೆ ಅದಕ್ಕೆ ಇನ್ಸೂರೆನ್ಸ್ ಕೆಲವರು ಮಾಡಿಸೋದಿಲ್ಲ. ನಾವು ಖಂಡಿತವಾಗಿ ಮಾಡಿಸ್ಲೇಬೇಕು. ಯಾಕಂದ್ರೆ ನೀವು ಸಾವಿರ ರೂಪಾಯಿ ಕೊಟ್ಟರೆ ರೈತ, ನಾವು ಸಂಸ್ಥೆ ಒಂದು ಸಾವಿರ ರೂಪಾಯಿ ಕೊಡ್ತೀವಿ. ಎರಡು ಸಾವಿರ ರೂಪಾಯಿ ಇನ್ಸೂರೆನ್ಸ್ ಮಾಡಿಕೊಟ್ರೆ ನಮ್ಮ ಹಚ್ಚು ಹಸು ಏನಾದ್ರು ಹೆಚ್ಚು ಕಮ್ಮಿ ಮಾಡಿದ್ರೆ ಎಪ್ಪತ್ತು ಸಾವಿರ ಬರುತ್ತೆ ನಮ್ಗೆ. ಇಲ್ಲ ಅಂದ್ರೆ ನಮ್ಗೆ ಬರೋದಿಲ್ಲ, ಒಂದು ಲಕ್ಷ ಕೊಡೋಕೆ ಬರೋದಿಲ್ಲ. ಯಾಕಂದ್ರೆ ಎಪ್ಪತ್ತು ಪರ್ಸೆಂಟ್ ವಿಮೆ ಅವ್ರು ಕೊಡೋದು. ಒಂದು ಲಕ್ಷ ಆದರೆ ಎಪ್ಪತ್ತು ಸಾವಿರ ಕೊಡ್ತಾರೆ. ಅದನ್ನು ಮುಂದಕ್ಕೆ ನಾವು ಮಾತಾಡಿ ಬೋರ್ಡಲ್ಲಿ ಎಂಬತ್ತು ಸಾವಿರ ಮಾಡ್ಬೇಕಂತಿದ್ವಿ, ನೋಡೋಣ, ಅದನ್ನು ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಈಗ ಮೊದಲು ವರ್ಷಕ್ಕೆ ಒಂದ್ಸಲ ಇತ್ತು, ಆಮೇಲೆ ವರ್ಷಕ್ಕೆ ಎರಡು ಸಲ ಮಾಡಿದ್ರು. ಈಗ ನಾವೆಲ್ಲ ಮೊನ್ನೆ ಆಯ್ಕೆ ಆದಾಗ ಇಲ್ಲ ಎರಡು ಸಲ ಸಾಕಾಗ್ತಿಲ್ಲ, ಆರು ತಿಂಗಳು ಒಂದ್ಸರಿ ಮಾಡಿದಾಗ ಯಾರೋ ಒಬ್ರು ಹಸು ಒಂದ್ ವೇಳೆ ತಗೊಂಡಾಗ ಅದನ್ನ ಇನ್ಸೂರೆನ್ಸ್ ಮಾಡ್ಸಕ್ತಿರಿ, ಆರು ತಿಂಗಳಕ್ಕಾದ್ರೆ ಅಷ್ಟು ಹೆಚ್ಚು ಕಮ್ಮಿ ಮಾಡಿದ್ರೆ.
ಮಾರ್ಚ್ ಅಲ್ಲಿ ಇದು ಜನವರಿಯಲ್ಲಿ ಮಾಡ್ಸಿರ್ತೀವಿ, ಬಿಟ್ರೆ ಜೂನ್ ಜುಲೈಯಲ್ಲಿ ಮಾಡಿಸ್ತೀವಿ. ಸೊ ಅದ್ರ ಮಧ್ಯದಲ್ಲಿ ಯಾರಾದ್ರೂ ಹಸುಗಳು ತಂದ್ರೆ ಇನ್ಶೂರೆನ್ಸ್ ಮಾಡ್ಸಕ್ ಆಗ್ತಾ ಇರ್ಲಿಲ್ಲ. ಸೊ ಹಾಗಾಗಿ ಏನ್ ಮಾಡಿದ್ದಾರೆ, ಮೂರ್ ಸರಿ ಮಾಡಿದ್ರೆ ಯಾರ ಹಸು ತಂದ್ರು ಕೂಡ ಎಲ್ಲರದ್ದು ಇನ್ಶೂರೆನ್ಸ್ ಕವರ್ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ಮಾಡಿದ್ದಾರೆ. ಮತ್ತೆ ಈ ಎಪ್ಪತ್ ಸಾವಿರ ಏನಿದೆ ಈಗ ಇನ್ಶೂರೆನ್ಸ್, ಅದ್ರ ಅಮೌಂಟ್ ಕೂಡ ರೈಸ್ ಮಾಡ್ಬೇಕು. ಹಸು ಹಸು ಏನಾದ್ರು ಡೆತ್ ಆದ್ರೆ ಈಗೆಲ್ಲ ಒಂದ್ ಲಕ್ಷ ಮೇಲ್ಪಟ್ಟು ನೀವೆಲ್ಲ ಹಸುಗಳನ್ನ ಸಾಕಾಣಿಕೆ ಮಾಡ್ತೀರಿ. ಸೊ ಹಾಗಾಗಿ ಎಂಬತ್ ಸಾವಿರ ಮಾಡ್ಬೇಕು ಅನ್ನೋ ಚಿಂತನೆಯಲ್ಲಿ ಕೂಡ ಅವ್ರು ಇದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ಅದು ಕೂಡ ತಮ್ಗೆ ಒಳ್ಳೇದಾಗತ್ತೆ. ಏನಾದ್ರು ಮಾಡಿ ದಯವಿಟ್ಟು ಹಾಲು ರೈಸ್ ಮಾಡ್ಕೊಳ್ಳಿ. ಸೊ ಈ ಉದ್ದಿಮೆ ಬಿಟ್ರೆ, ಡೈರಿ ಬಿಟ್ರೆ, ಡೈರಿ ಕಳ್ಕೊಂಡ್ರೆ ಮತ್ತೆ ಡೈರಿ ಮಾಡ್ಕೊಳ್ಳೋದು ತುಂಬಾ ಕಷ್ಟ ಇದೆ. ಕೆಲವು ಹಳ್ಳಿಗಳೆಲ್ಲ ಈ ರೀತಿ ಸಮಸ್ಯೆಗಳು ಮಾಡ್ಕೊಂಡು ಕೆಲವು ಹಳ್ಳಿಗಳಲ್ಲಿ ಡೈರಿಗಳು ನಿಂತೋಗಿದೆ, ಮತ್ತೆ ಈಗ ಡೈರಿ ಮಾಡ್ಬೇಕಾದ್ರೆ ಆಗೋದಿಲ್ಲ. ಸೊ ನೀವು ದಯವಿಟ್ಟು ಐನೂರು ಲೀಟರ್ ಇಂದ ಸಾವಿರ ಲೀಟರ್ ಈ ರೀತಿ ರೈಸ್ ಮಾಡ್ಕೊಳ್ಳಿ, ಡೈರಿಗೆ ಒಳ್ಳೇದಾಗತ್ತೆ ಅಂತ ಹೇಳ್ತಾರೆ ನಾನು ಎರಡು ಮಾತು ಮುಗಿಸ್ತೀನಿ.
ಎಪ್ಪತ್ತೇಳು ಸಾವಿರದ ಆರುನೂರ ಅರವತ್ತಾರು ರೂಪಾಯಿ ಅಷ್ಟು ಹಾಲು ತುಂಬಾ ಕಡಿಮೆ, ನೂರು ಲೀಟರ್ ನೂರ ಇಪ್ಪತ್ತು ಲೀಟರ್ ಬಂದ್ಬಿಟ್ಟಿತ್ತು ಒಂದು ಹೊತ್ತಿಗೆ ಕಡಿಮೆ ಹಾಲಿದೆ. ಮೂವತ್ತೊಂದು ಲಕ್ಷ ಎಪ್ಪತ್ತೇಳು ಸಾವಿರದ ಆರುನೂರ ಅರವತ್ತಾರು ರೂಪಾಯಿ ಅಷ್ಟು ಹಾಲು ಸಂಘದ ಉತ್ಪಾದಕ ಸಂಘಕ್ಕೆ ನೀಡಿದ್ದಾರೆ. ಇಲ್ಲಿಂದ ಇಪ್ಪತ್ತು ಲಕ್ಷ ಎಪ್ಪತ್ನಾಲ್ಕು ಸಾವಿರದ ಮೂವತ್ತೈದು ರೂಪಾಯಿಗೆ ಆ ಕೋಲಾರ ಹಾಲು ಒಕ್ಕೂಟಕ್ಕೆ ಹೋಗಿದೆ. ಸ್ಯಾಂಪಲ್ ಹಾಲು ಮಾರಾಟ ಇಲ್ಲೇನು ಬುಡ್ಡಿ ಅಂತ ಹಾಕ್ಸ್ಕೊಂತೀವಿ, ಅದು ಇಪ್ಪತ್ತೊಂದು ಸಾವಿರದ ನಾನ್ನೂರ ಎಪ್ಪತ್ತೊಂದು ರೂಪಾಯಿ ತೊಂಬತ್ತೊಂದು ಪೈಸೆ ಅಷ್ಟು ಬಂದಿರ್ತದೆ. ಇನ್ನು ಸ್ಥಳೀಯ ಹಾಲು ಮಾರಾಟ ಇಲ್ಲಿ ಮೂವ ನಲವತ್ತಾರು ರೂಪಾಯಿ ಒಂದು ಲೀಟರ್ ಮಾಡಿದ್ದಾರೆ, ಅದು ಒಂದು ಲಕ್ಷ ಅರವತ್ತೈದು ಸಾವಿರದ ನಲವತ್ತಾರು ರೂಪಾಯಿ ಎಂಬತ್ತು ಪೈಸೆ ಜಮಾ ಬಂದಿದೆ. ಪಶುಆಹಾರ ಮಾರಾಟದಿಂದ ಏಳು ಲಕ್ಷ ತೊಂಬತ್ತೆರಡು ಸಾವಿರದ ನೂರ ನಲವತ್ತು ರೂಪಾಯಿ ಜಮಾ ಬಂದಿರ್ತದೆ. ಜೋಳ ಮಾರಾಟ ಹದಿನೆಂಟು ಸಾವಿರ ರೂಪಾಯಿ ಜಮಾ ಬಂದಿರ್ತದೆ. ಖನಿಜ ಮಿಶ್ರಣ ಹತ್ತೊಂಬತ್ತು ಸಾವಿರದ ಏಳ್ನೂರ ಇಪ್ಪತ್ತು ರೂಪಾಯಿ ಬಂದಿರ್ತದೆ. ಇನ್ನು ಡಿ ಸಿ ಸಿ ಬ್ಯಾಂಕ್ ಖಾತೆಯಿಂದ ಇಪ್ಪತ್ತೈದು ಲಕ್ಷ ಮೂರು ಸಾವಿರದ ಐನೂರ ಇಪ್ಪತ್ತು ರೂಪಾಯಿ ಡ್ರಾ ಮಾಡಿ ಉತ್ಪಾದಕರಿಗೆ ಬಟವಾಡೆ ನೀಡಿರ್ತಾರೆ. ಸಂಘಕ್ಕೆ ಎಸ್ ಬಿ ಅಕೌಂಟಿಂದ ಹತ್ತು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕು ಬಡ್ಡಿ ರೂಪದಲ್ಲಿ ಬಂದಿರ್ತದೆ. ಇನ್ನು ಖರ್ಚು ಕೂಡ ಇದೇ ರೀತಿ ಎರಡು ಕೂಡ ಕಾಂಟ್ರವರ್ಸಿ ಕಾಂಟ್ರಾ ಎಂಟ್ರಿ ಇರುತ್ತೆ. ಮೂವತ್ತೊಂದು ಲಕ್ಷ ಎಪ್ಪತ್ತೇಳು ಸಾವಿರದ ಆರುನೂರ ಅರವತ್ತೈದು ರೂಪಾಯಿ ಮಾಡಿರ್ತಾರೆ, ಕಟ ಕಟಾವು ಮಾಡ್ಕೊಂಡಿರ್ತಾರೆ. ಜೋಳ ಖರೀದಿ ಕೂಡ ಹದಿನೆಂಟು ಸಾವಿರ ರೂಪಾಯಿ ಕಟಾವು ಮಾಡ್ಕೊಂಡಿರ್ತಾರೆ. ಖನಿಜ ಮಿಶ್ರಣ ಹತ್ತೊಂಬತ್ತು ಸಾವಿರದ ಏಳ್ನೂರ ಇಪ್ಪತ್ತು ರೂಪಾಯಿ ಕಟಾವಾಗಿರ್ತದೆ. ಕೂಪನ್ ಮಾರಾಟ ಇಲ್ಲಿ ಏನು ಕೂಪನ್ ಮಾರಾಟ ಆರು ಸಾವಿರ ರೂಪಾಯಿ ಒಕ್ಕೂಟನ ಕಟಾವು ಮಾಡ್ಕೊಂಡಿರ್ತಾರೆ. ಇನ್ನು ವ್ಯಾಪಾರ ಪರೀಕ್ಷಾ ವೆಚ್ಚ ಅಂತ ಹೇಳ್ಬಿಟ್ಟು ಎರಡು ಸಾವಿರದ ಆರುನೂರ ನಲವತ್ತೇಳು ರೂಪಾಯಿ ಹನ್ನೆರಡು ಪೈಸೆ ಖರ್ಚಾಗಿದೆ. ತೂಕ ಮಾಪನ ವೆಚ್ಚ ಇಲ್ಲಿ ಸ್ಟಾಂಪಿಂಗ್ ಮಾಡಿಸ್ಬೇಕು ಅಂತ ವರ್ಷಕ್ಕೊಂತಲೇ ಎರಡು ಸಾವಿರದ ನಾನ್ನೂರು ರೂಪಾಯಿ ಖರ್ಚಾಗಿದೆ. ಇನ್ನು ಬಿಲ್ ಚಾರ್ಜ್ ಅಂತ ಇನ್ನೂರ ನಲವತ್ತು ರೂಪಾಯಿ ಖರ್ಚಾಗಿದೆ. ಆಡಳಿತಾತ್ಮಕ ಖರ್ಚುಗಳು ಅಂತ ಹೇಳ್ಬಿಟ್ಟು ಇದು ವಾಪಸ್ ಬರಲ್ಲ ಈ ಸಂಘಕ್ಕೆ ಅಂತ ಖರ್ಚುಗಳು. ವೇತನ ಇಲ್ಲಿರ್ತಕ್ಕಂಥ ಸಿಬ್ಬಂದಿಗೆ ವೇತನ ಅಂತ ಖರ್ಚಾಗಿದೆ ಒಂದು ಲಕ್ಷ ರೂಪಾಯಿ ಬಚ ಇವರಿಗೆ ಸಂಬಳ ರೂಪದಲ್ಲಿ ಖರ್ಚಾಗಿದೆ. ಸ್ಟೇಷನರಿ ಪೇಪರು, ಪೆನ್ನು, ಕಂಪ್ಯೂಟರ್ ಇದಕ್ಕೆ ಆರು ಸಾವಿರದ ಮುನ್ನೂರ ಅರವತ್ತೆರಡು ರೂಪಾಯಿ ಎಂಬತ್ತು ಪೈಸೆ ಖರ್ಚು ಮಾಡಿದ್ದಾರೆ. ವಿದ್ಯುತ್ ವೆಚ್ಚ ಇಲ್ಲಿ ಕರ ಇದು ಇರೋದ್ರಿಂದ ಇಪ್ಪತ್ತೆರಡು ಸಾವಿರದ ಒಂಬೈನೂರ ಮೂವತ್ತ್ಮೂರು ರೂಪಾಯಿ ಕರೆಂಟ್ ಚಾರ್ಜ್, ಕರೆಂಟ್ ಬಿಲ್ಲು ಕಟ್ಟಿದ್ದಾರೆ. ಸಭೆ ಹಾಗೂ ಮಹಾಸಭೆಗೆ ಇಂಥ ಸಭೆ ಮತ್ತು ತಿಂಗಳು ತಿಂಗಳು ಸಭೆಗಳ ಕಾಫಿ ಟೀ ಖರ್ಚು ಮಾಡಿ ಎಲ್ಲವೂ ಸೇರಿ ಈ ವೆಚ್ಚದ ಇದು ಎಂಟು ಸಾವಿರದ ಏಳ್ನೂರು ಬಗ್ಗೆ ಹೇಳಿದ ಬಗ್ಗೆ ಅನುಮೋದನೆ ಬಂದಿದೆ ಅಂತ ನಾನು ಭಾವಿಸ್ತಾ, ಈಗ ಯಾವುದೇ ಒಂದು ಈ ವಾರ್ಷಿಕ ಸಭೆಗಳಲ್ಲಿ ಸರ್ಕಾರ ಆಗಲಿ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಬಡ್ಜೆಟ್ ಮಾಡಿರಿ ಅಂತ ಮಾಡುತ್ತೆ. ನಮ್ಮದು ಕೂಡ ಒಂದು ಸಣ್ಣ ಬಡ್ಜೆಟ್ನ ನಿಮ್ಮ ಅನುಮೋದನೆಗೆ ಹೇಳಬೇಕಾಗ್ತದೆ. ಇದರಲ್ಲಿ ನೌಕರರ ವೇತನ ಒಂದು ಲಕ್ಷ ಮೂವತ್ತು ಸಾವಿರ ರೂಪಾಯಿ ಅಂತ ಒಂದು ಲಕ್ಷ ಖರ್ಚಾಗಿದೆ. ಒಂದು ಮೂವತ್ತು ಸಾವಿರ ರೂಪಾಯಿ ಜಾಸ್ತಿ ಆಗ್ಬೋದು, ಆದರೆ ಆಗುತ್ತೆ, ಇಲ್ಲಾಂದ್ರೆ ಉಳ್ಕೊಳ್ಳುತ್ತೆ. ನೌಕರರ ವೇತನ ಒಂದು ಲಕ್ಷ ಮೂವತ್ತು ಸಾವಿರ ಅಂತೇಳಿ, ಪ್ರಯಾಣ ಭತ್ಯೆ ಆರು ಸಾವಿರ ರೂಪಾಯಿ ಅಂತೇಳಿ, ಸ್ಟೇಷನರಿ ಬುಕ್ಕು ಪೆನ್ನು ಕಂಪ್ಯೂಟರ್ಗೆ ಹಾಕ್ತಕ್ಕಂಥ ಪೇಪರು ನಾಲ್ಕು ಸಾವಿರ ರೂಪಾಯಿ ಅಂತೇಳಿ, ಪರೀಕ್ಷಾ ವೆಚ್ಚ ಲ್ಯಾಕ್ಟೋಮೀಟ್ರು ಏನೋ ತೊಳೆಯೋದಕ್ಕೆ ಕ್ಯಾನ್ ಇಂಥವುಗಳಿಗೆ ಮೂರು ಸಾವಿರ ರೂಪಾಯಿ ಖರ್ಚಾಗ್ಬೋದು ಅಂತೇಳಿ, A M C U computer ಇದೆ ಅದಕ್ಕೆ ಆರು ಸಾವಿರ ರೂಪಾಯಿ ಸರ್ವಿಸ್ ಚಾರ್ಜ್ ಆಗ್ಬೋದು ಅಂತೇಳಿ, ವಿದ್ಯುತ್ ಚಾರ್ಜ್ ಹದಿನೆಂಟು ಸಾವಿರ ರೂಪಾಯಿ ಆಲ್ರೆಡಿ ಆಗಿದೆ ಹದಿನೆಂಟು ಸಾವಿರ ರೂಪಾಯಿ. ಆಮೇಲೆ ಆಡಿಟ್ ಬೆರಳಚ್ಚು ಹತ್ತು ಸಾವಿರ ರೂಪಾಯಿ. ಈ ಆಡಿಟ್ ಮಾಡಬೇಕಾದ್ರೆ ಹತ್ತು ಪುಸ್ತಕಗಳು ಪ್ರಿಂಟ್ ಮಾಡ್ತಾರೆ, ಅದಕ್ಕೆ ಹತ್ತು ಸಾವಿರ ರೂಪಾಯಿ ಕೊಡಬೇಕಾಗುತ್ತೆ. ಸಭೆ ಮತ್ತು ಮಹಾಸಭೆ ಇಪ್ಪತ್ತು ಸಾವಿರ ರೂಪಾಯಿ. ಆಮೇಲೆ ಸಮವಸ್ತ್ರ ಮೂರು ಸಾವಿರ ರೂಪಾಯಿ. ಹಾಲು ಕರೆಯುವ ಯಂತ್ರ ಇವು ಏನೋ ರಿಪೇರಿಗಳು ಡೀಸೆಲ್ ಅದ್ರದ್ದು ಹದಿನೆಂಟು ಸಾವಿರ ರೂಪಾಯಿ. ಡಿ ಬಿ ಟಿ ಜೆರಾಕ್ಸ್ ವೆಚ್ಚ ಏನು ನಿಮ್ಮದು ಐದು ರೂಪಾಯಿ ಬಿಲ್ ಕೊಡಬೇಕಾದ್ರೆ ಡಿ ಬಿ ಟಿ ಅಂತ ಮಾಡಿ
ರಾಮ್ ದಶರಥ ನಂದನ ರಾಮ್ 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 ದಶಮುಖ ಮರ್ದನ ರಾಮ್ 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 ದಶರಥ ನಂದನ ರಾಮ್ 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 ದಶಮುಖ ಮರ್ದನ ರಾಮ್ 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 ಪಶುಪತಿ ರಂಜನ ರಾಮ್ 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 ಪಾಪ ವಿಮೋಚನ ರಾಮ್ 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 ಪಶುಪತಿ ರಂಜನ ರಾಮ್ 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 ಪಾಪ ವಿಮೋಚನ ರಾಮ್ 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 ರಾಮ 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 ಜಯ ರಾಮ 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 ಜಯ ರಾಮ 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 ರಾಮ.
ಇದ್ವಿ. ಅದರಿಂದ ನೀವು ಅದನ್ನ ಮಾಡಿಸ್ಕೊಳ್ಳಬೇಕು. ಅದರಿಂದ ತುಂಬ ಉಪಯೋಗ ಇದೆ. ಇನ್ಸೂರೆನ್ಸ್ ಬೀಳಬಾರ್ದು. ಮತ್ತೆ ನಾವು ನಾವು ಇಲ್ಲಿ ಡೈರಿಯಲ್ಲಿ ಹಾಲು ಹಾಕ್ತೀವಿ, ನಾವು ಊರಿಗೆ ಸೀಮಿತ ಅಂದ್ಕೋಬೇಡಿ. ಇದರಿಂದ ಎಷ್ಟು ನಮ್ಗೆ ಅನುಕೂಲ ಇದೆ ಅಂದ್ರೆ, ನೀವು ಸಂಸ್ಥೆಗೆ ಹಾಕೋದ್ರಿಂದ ನಮ್ಮ ಡೈರಿಯಿಂದ ಏನು ಹಾಲು ಹಾಕ್ತೀವೋ ಒಂದು ರೂಪಾಯಿ ನಮ್ಮ ಸಂಸ್ಥೆಗೆ ಬರುತ್ತೆ. ಅಲ್ಲಿ ಕೋಲಾರ ಕೆ ಕೋಮಲ್ಗೆ ಆ ಒಂದು ರೂಪಾಯಲ್ಲಿ ನಾವು ಏನೇನು ಮಾಡ್ಬೋದು ರೈತರಿಗೆ ಅನ್ನೋದು ಅಂತ ಉದ್ದ ತಮ್ಗೆ ತಿಳಿಸ್ಕೊಡ್ತೀನಿ. ಈಗ ನಮ್ಮ ಮಕ್ಕಳು ಬೆಂಗಳೂರಲ್ಲಿ ಹೆಣ್ಮಕ್ಳು ಯಾರಾದ್ರು ಓದಕ್ಕೆ ಹೋದ್ರೆ, ಹಾಸ್ಟೆಲ್ಗೆ ಹೋದ್ರೆ ಒಂದು ಲಕ್ಷ ಇಪ್ಪತ್ತು ಸಾವಿರ ಕಡಿಮೆ ಯಾವ ಹಾಸ್ಟೆಲ್ ನಮ್ಗೆ ಸೀಟ್ ಸಿಗಲ್ಲ. ಆದರೆ ನಮ್ಮ ಡೈರಿ ಕಡೆಯಿಂದ ನಾವು ಮೂರು ಸಾವಿರಕ್ಕೆ ವಸತಿ ಮತ್ತು ಊಟ ಎರಡೂ ಹಾಕಿ ಒಳ್ಳೆ ಹಾಸ್ಟೆಲ್ ಮಾಡಿದ್ದೀವಿ. ಅದು ಎಲ್ಲ ನಮ್ಮ ಮಕ್ಕಳಿಗೆ ಅನುಕೂಲ ಆಗುತ್ತೆ. ಮತ್ತೆ ನಾವು ನಮ್ಮ ಆ ಹಸುಗಳಿಗೆ ಮ್ಯಾಟ್ ಕೊಡ್ತೀವಿ, ಮ್ಯಾಟು ತಗೋಬೋದು. ಮತ್ತು ನಮ್ಮ ಮಿಷನ್ ಇದೆ, ಮಿಲ್ಕ್ ಕರ ಹಾಲು ಕರೆಯೋ ಮಿಷನ್ ಇದೆ, ನಮಗೇನು ಅವಶ್ಯಕತೆ ಇಲ್ಲ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ಏನು ಬೇಕಾದ್ರೂ ನಾವು ಮಾಡೋಕ್ಕೆ ಮುಂದೆ ಬಂದು ಮಾಡೋಕ್ಕೆ ನಾವೆಲ್ಲ ನಮ್ಗೆ ಆಶೀರ್ವಾದ ಕೊಡ್ತೀರಿ, ನಾನು ಮಾಡೇ ಮಾಡ್ತೀನಿ. ಮತ್ತೆ ಇನ್ನೊಂದು ಏನಪ್ಪ ಅಂದರೆ, ಈ ನಮ್ಮ ಅನಲೈಸರ್ ಕೊಡ್ತಾರಲ್ಲ ಮಿಷನಲ್ಲಿ, ಎಂದು ನಮ್ಮ ಹಾಲು ಅಳತೆ ಮಾಡೋದು.
ಅರವತ್ತೈದು ರೂಪಾಯಿ ಮಾಡಿರ್ತಾರೆ, ಕಟ ಕಟಾವು ಮಾಡ್ಕೊಂಡಿರ್ತಾರೆ. ಜೋಳ ಖರೀದಿ ಕೂಡ ಹದಿನೆಂಟು ಸಾವಿರ ರೂಪಾಯಿ ಕಟಾವು ಮಾಡ್ಕೊಂಡಿರ್ತಾರೆ. ಖನಿಜ ಮಿಶ್ರಣ ಹತ್ತೊಂಬತ್ತು ಸಾವಿರದ ಏಳ್ನೂರ ಇಪ್ಪತ್ತು ರೂಪಾಯಿ ಕಟಾವಾಗಿರ್ತದೆ. ಕೂಪನ್ ಮಾರಾಟ ಇಲ್ಲಿ ಏನು ಕೂಪನ್ ಮಾರಾಟ ಆರು ಸಾವಿರ ರೂಪಾಯಿ ಒಕ್ಕೂಟನ ಕಟಾವು ಮಾಡ್ಕೊಂಡಿರ್ತಾರೆ. ಇನ್ನು ವ್ಯಾಪಾರ ಪರೀಕ್ಷಾ ವೆಚ್ಚ ಅಂತ ಹೇಳ್ಬಿಟ್ಟು ಎರಡು ಸಾವಿರದ ಆರುನೂರ ನಲವತ್ತೇಳು ರೂಪಾಯಿ ಹನ್ನೆರಡು ಪೈಸೆ ಖರ್ಚಾಗಿದೆ. ಕೂ ತೂಕ ಮಾಪನ ವೆಚ್ಚ ಇಲ್ಲಿ ಸ್ಟಾಂಪಿಂಗ್ ಮಾಡಿಸ್ಬೇಕು ಅಂತ ವರ್ಷಕ್ಕೊಂತಲೇ ಎರಡು ಸಾವಿರದ ನಾನ್ನೂರು ರೂಪಾಯಿ ಖರ್ಚಾಗಿದೆ. ಇನ್ನು ಬಿಲ್ ಚಾರ್ಜ್ ಅಂತ ಇನ್ನೂರ ನಲವತ್ತು ರೂಪಾಯಿ ಖರ್ಚಾಗಿದೆ.
ಆಡಳಿತಾತ್ಮಕ ಖರ್ಚುಗಳು ಅಂತ ಹೇಳ್ಬಿಟ್ಟು ಇದು ವಾಪಸ್ ಬರಲ್ಲ ಈ ಸಂಘಕ್ಕೆ ಅಂತ ಖರ್ಚುಗಳು. ವೇತನ, ಇಲ್ಲಿರ್ತಕ್ಕಂಥ ಸಿಬ್ಬಂದಿಗೆ ವೇತನ ಅಂತ ಖರ್ಚಾಗಿದೆ ಒಂದು ಲಕ್ಷ ರೂಪಾಯಿ ಬಚ ಇವರಿಗೆ ಸಂಬಳ ರೂಪದಲ್ಲಿ ಖರ್ಚಾಗಿದೆ. ಸ್ಟೇಷನರಿ, ಪೇಪರು, ಪೆನ್ನು, ಕಂಪ್ಯೂಟರ್ ಇದಕ್ಕೆ ಆರು ಸಾವಿರದ ಮುನ್ನೂರ ಅರವತ್ತೆರಡು ರೂಪಾಯಿ ಎಂಬತ್ತು ಪೈಸೆ ಖರ್ಚು ಮಾಡಿದ್ದಾರೆ. ವಿದ್ಯುತ್ ವೆಚ್ಚ ಇಲ್ಲಿ ಕರ ಇದು ಇರೋದ್ರಿಂದ ಇಪ್ಪತ್ತೆರಡು ಸಾವಿರದ ಒಂಬೈನೂರ ಮೂವತ್ತ್ಮೂರು ರೂಪಾಯಿ ಕರೆಂಟ್ ಚಾರ್ಜ್, ಕರೆಂಟ್ ಬಿಲ್ಲು ಕಟ್ಟಿದ್ದಾರೆ. ಸಭೆ ಹಾಗೂ ಮಹಾಸಭೆಗೆ ಇಂಥ ಸಭೆ ಮತ್ತು ತಿಂಗಳು ತಿಂಗಳು ಸಭೆಗಳ ಕಾಫಿ ಟೀ ಖರ್ಚು ಮಾಡಿ ಎಲ್ಲವೂ ಸೇರಿ ಈ ವೆಚ್ಚದ ಇದು ಎಂಟು ಸಾವಿರದ ಏಳ್ನೂರ.